ಹಾಂ ಮುನ್ನದು, ನಿಮ್ಮದು ಬಿಸ್ನೆಸ್ಸು ಹೇಗಿದೆ? ಚೆನ್ನಾಗಿದೆನಾ? ನಮ್ದೀಗ ನೀವು ಒಂದು ಪ್ಲೇಟ್ದು ಪಾನಿಪುರಿ ಕೊಟ್ಬಿಡಿ. ನಮ್ಮದು ಪಾನಿಪುರಿದು ತಿಂತೀವಿ ಈಗ. ಆಮೇಲೆ ನಮ್ಮದಕ್ಕೆ ಒಂದು ಪ್ಲೇಟು ಸೇವ್ದು ಪೂರಿ ಕೊಡುವಂತರಂತೆ. ಈಗ ಪಾನಿದು ಪುರಿದು ಕೊಡಿ.
ಒಂದು ಪ್ಲೇಟ್ ಪಾನಿಪುರಿ ರೀ, ಕೊಡ್ತೀನಿ ರೀ.
ಅವ್ವ ಬೇವ, ಅಲ್ಲಿ ನೋಡು ಪಾನಿಪುರಿ ಅದನ. ನಂಗೆ ಪಾನಿಪುರಿ ಕೊಡಿಸ್ಬೇ ಅವ್ವ, ನಂಗೆ ಪಾನಿಪುರಿ ಕೊಡ್ಸಾ?
ಏ ಬೇಡಪ್ಪ, ಈಗ ಪಾನಿಪುರಿ ಬೇಡ. ಆಗಲೇ ಅಲ್ಲಿದ್ರಾಗ ಐಸ್ ಕ್ರೀಮ್ ತಿಂದು ಮತ್ತು ಪಾಪ್ಕಾರ್ನ್ ತಿಂದು, ಬೇಡಪ್ಪ. ಆಗಲೇ ಲೇಟ್ ಆಗೈತಿ, ಮನೆಗೆ ಹೋಗೋಣ. ಬೇಡ, ಪಾನಿಪುರಿ ಬೇಡ.
ನಂಗೆ ಪಾನಿಪುರಿ ಬೇಕಿತ್ತವ, ನಾ ಪಾನಿಪುರಿ ತಿಂತೀನಿ.
ಅವ್ವ, ನನಗೂ ಬೇಕು ಬೇ, ನಂಗೂ ಬೇಕು, ಚೋಟಾಗೂ ಬೇಕು, ನಂಗೂ ಬೇಕು ಪಾನಿಪುರಿ, ಪಾನಿಪುರಿ ಬೇಕು, ಪಾನಿಪುರಿ ಕೊಡ್ಸು ಯವ್ವ, ಪಾನಿಪುರಿ ಬೇ.
ಏ ಏನ ಸವಿತಕ್ಕ, ಈ ಹುಡುಗರು ಎಲ್ಲರ ಹೋದ್ರ ಬಂದ್ರೆ ಕರ್ಕೊಂಡು ಹೋದ್ರ ಇವ್ರನ್ನ ಪಜೀತಿ ನೋಡವ, ಕಂಡಿದ್ದೆಲ್ಲ ಬೇಕಂತವು. ಅಯ್ಯ, ಈಗ ಅವ್ರ ಮನ್ಯಾಗರ ಅಲ್ಲಿ ಚಂದಾಗಿ ಊಟ ಮಾಡಿ ಬಂದವು, ಮತ್ತೆ ಈಗ ಪಾನಿಪುರಿ ತಿಂತೀನಂತವು. ಹೊಟ್ಟೆಗೆ ಜಾಗರ ಎಲ್ಲಿದ್ದಯ್ಯವ ಈ ಸವಿತಕ್ಕ ಈ ಹುಡುಗರಿಗೆ?
ಲೇ ಹುಡುಗರ್ಲೇವು ಆಟ ಆಡವು, ಒಂದತ್ತು ಕುಂದ್ರದಿಲ್ಲ ಮಾಡೋದಿಲ್ಲ ನೋಡಿ. ಈಗ ಹೆಂಗಲ್ಲ ಜಿಕ್ಕೊಂತ ಒಬ್ಬ ಮ್ಯಾಗ ಇಳಿತಾನ, ಒಬ್ಬ ಕೆಳಗೆ ಇಳಿತಾನ, ಹೆಂಗೆ ಹೊಂಟ್ರ ನೋಡಲ್ಲ ಜಿಕ್ಕೊಂತ ಜಿಕ್ಕೊಂತ. ಮತ್ತು ಅವ್ರಿಗೆ ಕರಿಗೆ ಹೋಗುತ್ತ ಅದು ಈಗ ಊಟ ಕರಿಗೆ ಹೋಗಿತ್ತು ಅವ್ರಿಗೆ. ಈಗ ಮನೆಗೂ ಈಗ ನೋಡ್ಬೇಕಾರ ಮನೆಗೂ ಹೊತ್ಲಿಗೆ ನಾ ಯಾವ ಹೊಟ್ಟೆ ಸುತ್ತ ಊಟ ಕೊಡುವಂಥವು ಹಂಗ ಅವು. ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ. ನಡಿ, ಒಂದು ಪ್ಲೇಟ್ ಕೊಡಿಸು ಹುಡುಗರಿಗೆ, ಏನಾತ ಅಲ್ರೇ ಅವ್ವ? ಹುಡುಗರಿಗಷ್ಟೇ ಕೊಡಿಸ್ತೀನಿ ಅಂತೀರಲ್ಲೇ ಅವ್ವ ಪಾನಿಪುರಿ? ನಾನು ಒಟ್ಟ ಪಾನಿಪುರಿ ತಿಂದಿಲ್ಲ, ನಾನು ತಿಂತೀನಿ ಪಾನಿಪುರಿ ಅವ್ರ ಜೊತೆಗೆ. ನಾವು ಒಂದು ಪ್ಲೇಟ್ ಕೊಡಿಸ್ರಿ. ಅಯ್ಯೋ ಸವಿತಕ್ಕ, ನಾವ್ಯಾರು ರೊಕ್ಕನ ತಂದಿಲ್ಲ. ಇಲ್ಲೇ ಗಿರಿಜಾ ಅವ್ರ ಮನೆಗೆ ಊಟಕ್ಕಂದ್ರಲ್ಲ, ನಾವು ಊಟಕ್ಕಂದ್ ಬಂದೀವಿ. ಹೋಗೋ ಮುಂದಾಗ ಸಂಜೆ ಮುಂದೆ ಗಿರಿಜಾವ್ರ ಮನೆಗೆ ಹೋಗೋ ಮುಂದಾಗ ಈ ಗಾಡಿ ಎತ್ತಿದ್ದಿದ್ದಿಲ್ಲ ನೋಡು ಪಾನಿಪುರಿ ಆತ. ಈಗ ಒಂದಿಟ್ಟು ರಾತ್ರಿ ಆಗೈತಿ, ಬಂದು ನಿಂತ್ಬಿಟ್ಟ ನೋಡು. ಏನು ಮಾಡ್ಬೇಕು ಈಗ? ರೊಕ್ಕ ತಂದಿಲ್ಲ ಬಿಡ ಯವ್ವ, ನಾವು ಬ್ಯಾರೆ ಮನೆಗೆ ಊಟಕ್ಕೆ ಬಂದೀವಿ, ನಾವರ ಯಾಕೆ ರೊಕ್ಕ ತರ್ತೀವಿ? ಇವು ನೋಡಿದ್ರೆ ಪಾನಿಪುರಿ ಪಾನಿಪುರಿ ಅಂತಾವ. ಅದ ಆತ, ಈ ಸಣ್ಣ ಹುಡ್ರು ಹಠ ಮಾಡುವಲ್ವಾಗ. ಈಕಿ ನೋಡು ನಮ್ಮ ಮುದುಕವ ಅಜ್ಜಿ, ಮುದುಕವಮ್ಮ ಅಜ್ಜಿಗೆ ಪಾನಿಪುರಿ ತಿನ್ನಂಗಾಗೈತಂತ. ಇದೇ ಅಂತ ಕರ್ಮ ಯಾವ ಇದು? ಭಾರಿ ಆತ್ ಬಿಡು ನಮ್ಮ ಮುದುಕ ಒಂದು.
ಅಲ್ಲೇ ಚೂಟೆ, ಹೆಂಗೊಂದವು ಪಾನಿಪುರಿ? ಹೆಂಗೊಂದು ಪ್ಲೇಟ್ ಇರ್ತಾವು? ದೊಡವ, ಅವು 20 ರೂಪಾಯಿಕ 12 ಪೂರಿ ಕೊಡ್ತಾನೆ ಬ್ಯಾವ. 20 ರೂಪಾಯಿಗೆ ಒಂದು ಪ್ಲೇಟ್ ಇರ್ತಾವು. ಕೊಡಿಸ್ಬೇ ದೊಡವ, ಅವು ಅಂತೂ ಕೊಡ್ಸಲ್ಲ, ನೀನಾರ ಕೊಡಿಸ್ಬೇ ದೊಡವ.
ಹ್ಞೂ, ನನ್ನ ಹತ್ರ 20 ರೂಪಾಯಿ ಐತಿ. ಏನು ಮಾಡ್ಬೇಕಂದ್ರೆ 2, 4, 6, 8, ಮುದ್ಕೋಬೇಕು 10. ಹ್ಞೂ, ಇನ್ನು ಎರಡು ಪೂರಿ ಉಳಿತಾವು. ಇನ್ನೆರಡು ಪೂರಿ ನಾವು ಯಾರೋ ಒಬ್ರು ತಿಂತೀವಿ. 12 ಪೂರಿ ಅತ್ತಿಗೇನ ಮಾಡಿ ಹೆಂಗ ಮಾಡಿ ಎರಡು ಪೂರಿ ಎಕ್ಸ್ಟ್ರಾ ಇಸ್ಕೊಂಡು ಎಲ್ರಿಗೂ ತಾಲಾಗ ನಿಮ್ಗೆ ಎರಡೆರಡು ಬರ್ತಾವ ನೋಡಿ ಪೂರಿ ಅಷ್ಟ. ಏನು ಎಕ್ಸ್ಟ್ರಾ ಮತ್ತೆ ಯಾರು ಕೇಳಂಗಿಲ್ಲ, ತಿಂತೀವಿ ಅನ್ನಂಗಿಲ್ಲ. ನಡ್ರಿ, ತಿನ್ನಡ್ರಿ.
ಏ.
ಪಾನಿಪುರಿ ತಿಂತೀವಿ. ನಾನ್ ಫಸ್ಟ್ ಓಡಕ್ಕಿನಿ, ನಾನ್ ಫಸ್ಟ್, ನಾನ್ ಫಸ್ಟ್. ಏ ತಡ್ರಿ, ನಾನು ಬರ್ತೀನಿ, ನಂಗೂ ಪಾನಿಪುರಿ ಬೇಕು. ನಾನ್ ಫಸ್ಟ್, ನಾನ್ ಫಸ್ಟ್. ಅಲ್ಲೋಡಯ್ಯವ ಸೀತಕ್ಕ, ಒಂದ ಓಟಕ್ಕ ನಾವು ಅಂಗಡಿ ಮುಂದೆ ನಿಂತು ನೋಡು. ನೀನು ಕೊಡಿಸ್ತೀನಿ ಅಂದಿ. ಯವ್ವ, 20 ರೂಪಾಯಿದಾಗ ಯಾರು ಏಸಸ್ ತಿಂತಾರ ನಾವ ಯವ್ವ.
ಏನು ಹುಡುಗ್ರ, ಏನ್ ಬೇಕು? ಸೇವ್ ಪುರಿಯಾ, ಮಸಾಲೆ ಪುರಿಯಾ, ಪಾನಿಪುರಿಯಾ? ದೊಡ್ಡವ್ರು ಬರಕತ್ತಾರ ಅಲ್ಲಿಂದ, ಅವ್ರ ನಿಮ್ಮ ಮನೆಯರು?
ಅಣ್ಣಾರ, ನಮ್ಗೆಲ್ರಿಗೂ ಏನು ಬ್ಯಾಡ್ರಿ, ಬರೀ ಪಾನಿಪುರಿ. ಒಂದು ಪ್ಲೇಟ್ ಪಾನಿಪುರಿ ಕೊಡ್ರಿ ನಮ್ಗೆ. ಒಂದು ಪ್ಲೇಟ್ ಪಾನಿಪುರಿ ಪುರಿ ಒಳಗೆ ನಾವು ನಾಲ್ಕು ಮಂದಿ ತಿಂತೀವ್ರಿ.
ಅಲ್ರೋ ಹುಡುಗರ, ಒಂದ್ ಪ್ಲೇಟ್ ಪಾನಿಪುರಿ ಒಳಗೆ ಎಲ್ಲರೂ ತಿಂತೀರಾ? <laughs> ನಾನು ನೋಡು, ಪಾನಿಪುರಿ ತಿಂದು ಸೇವ್ ಪುರಿ ತಿನ್ನಕತ್ತೀನಿ. ಒಂದು ಪ್ಲೇಟ್ ಎಷ್ಟು ಬರ್ತಾವು? 12 ಪಾನಿಪುರಿ ಬರ್ತಾವು. ಒಬ್ರೊಬ್ರಿಗೆ ಎರಡೆರಡು ಬರ್ತಾವು. ಅಲ್ಲ, ಒಬ್ರೊಬ್ರಿಗೆ ಮೂರು ಮೂರು ಪಾನಿಪುರಿ ಬರ್ತಾವು.
ಏ ನೀನ ಎಂತ ಸೆಟಪ್ ಅದಿಯಾ ನೀನು? ಮೊದ್ಲ ನಾವು ರೊಕ್ಕ ಇಲ್ದ ನಾವೇನು ರೊಕ್ಕ ತಗೊಂಡು ಅಡ್ಡಾಡ್ತಿರ್ತೀವನ ಹೆಂಗಸ್ರು? ಇವಾಗ ನಮ್ಮ ಹಿಂದೆ ಬಂದಿರ್ತಾವ ಹುಡುಗರು, ಕಂಡಿದ್ದು ಬೇಕಂತಾವು, ಕೊಡ್ಸಕ್ಕಂತ ನಾವು ಬಂದ್ರೆ ನೀನು ಬಾರಿ ಬಿಡು ಸೆಟಪ್ ನೀನು. ಪಾಪ ಅವಕ್ಕೇನು ಹಠ ಹಚ್ಬೇಕಂತ ಮಾಡಿ ಹೆಂಗ? ನಿನ್ನ ಹತ್ರ ರೊಕ್ಕ ಅದಾವಪ್ಪ, ನೀ ತಿನ್ನು. ನಮ್ಮ ಹತ್ರ ಎಷ್ಟು ರೊಕ್ಕ ಐತೆ ಅಷ್ಟು ನಾವು ನಮ್ಮ ಮಕ್ಳು ಕೊಡಿಸ್ತೀವಿ.
ಅಯ್ಯೋ ಅಜ್ಜಿ, ನೀವು ಯಾಕೆ ಬೇಜಾರು ಮಾಡಿಕೊಳ್ತೀರಾ? ಬನ್ನಿ ಬನ್ನಿ. ನಿಮ್ದಕ್ಕೂ ಮಕ್ಳು ಎಷ್ಟಿದ್ದಾರೆ? ನಾಲ್ಕು ಮಂದಿ ಮಕ್ಕಳಿಗೆ ಆಯ್ತು, ಅವ್ರು ಎಷ್ಟು ತಿಂತಾರೆ ತಿನ್ಲಿ. ನಾನು ನಮ್ದು ಕೊಡಿಸ್ತಾರೆ ಅವ್ರಿಗೆ ಪಾನಿದು ಪುರಿ. ಆ ಮುನ್ನ, ಎಲ್ಲ ಮಕ್ಕಳಿಗೂ ನೀವು ಒಂದೊಂದು ಪ್ಲೇಟ್ದು ಪಾನಿಪುರಿದು ಕೊಟ್ಬಿಡಿ. ತಿಂದ್ಮೇಲೆ ಅವ್ರದ್ದು ದುಡ್ಡು ನಾನೇ ಕೊಡ್ತೀನಿ ನಿಮಗೆ, ಆಯ್ತಾ?
ಅಲ್ಲ ಸೆಟು ಅಂಕಲ್, ನೀವೇನಂದ್ರಿ? ನಾನು ಸೇವಪುರಿ ಪಾನಿಪುರಿ ತಿಂತೀನಿ ಅಂದ್ರಿ. ಈಗ ನಂಗೆ ಒಂದೊಂದು ಪ್ಲೇಟ್ ಪಾನಿಪುರಿ ಕೊಡಿಸ್ತೀನಿ ಅಂತೀರಲ್ರಿ. ಆಗಲ್ಲರ ಅಂದ್ರಿ ಮಕ್ಕಳು ಎಷ್ಟು ತಿಂತಾರ ಅಷ್ಟು ಕೊಡಿಸ್ತೀನಿ ಅಂತೇಳಿ ಒಂದ ಪ್ಲೇಟ್ ಪಾನಿಪುರಿ ಅಂದ್ರೆ ನಮಗೆಲ್ಲ.
ಅಯ್ಯೋ, ನೀವು ಸಣ್ಣದು ಸಣ್ಣದು ಬಚ್ಚ ಮಕ್ಕಳು ಇದ್ದೀರಾ, ನಿಮಗೆ ಒಂದು ಪ್ಲೇಟ್ದು ತಿನ್ನಕ್ಕೆ ಕಷ್ಟ ಆಗುತ್ತೆ. ಆಯ್ತು ಮುನ್ನ, ಈ ಮಕ್ಕಳದು ಎಷ್ಟು ಪಾನಿಪುರಿದು ತಿಂತಾರೆ ನೋಡು, ಅಷ್ಟುದು ಕೊಡು, ಆಯ್ತಾ?
ಏ, ನಮ್ಗೆ ಪಾನಿಪುರಿ, ನಮ್ಗೆ ಪಾನಿಪುರಿ. ಅಜ್ಜಿಗಿಲ್ಲ, ದೊಡ್ಡವಗಿಲ್ಲ, ಮಮ್ಮಿಗಿಲ್ಲ, ಚಿಕ್ಕವಗೂ ಇಲ್ಲ, ಯಾರಿಗೂ ಇಲ್ಲ, ನಮಗಷ್ಟೇ ಪಾನಿಪುರಿ.
ಇವ ಏನ ಯವ್ವ ಸವಿತಕ್ಕ, ಹುಡುಗರಿಗಷ್ಟೇ ಕೊಡಿಸಿ ನಿಂತನಲ್ಲ ಯವ್ವ. ನಾನು ನೋಡಿದ್ರೆ ಬಾಯಾಗ ನೀರು ಎಂತ ಬರಕತ್ತಾವು. ತಡಿ ಮಾಡ್ತೀನಿ. ಏವ ಶರವಕ್ಕ, ಸರಿ ಇಲ್ಲಿ ನಂಗೆ ನೋಡಿದ್ರೆ ಅಂತ ಪರಿ ಪಾನಿಪುರಿ ತಿನ್ಬೇಕನ್ನಂಗೈತಿ. ಅಲ್ಲ ಸೆಟಪ್ಪ, ಏ ಏನ ನೀನು ಇಲ್ಲ ಬೇಕಿ ವಯಸ್ಸಾದಕ್ಕಿ ಮುದುಕಿ ನಿಂತಾಳ, ನಿಂಗೆ ಗೊತ್ತಲ್ಲ ಮುದುಕರಿಗೆ ಬಹಳ ಆಸೆ ಇರತ್ತ ಯಪ್ಪ. ನನಗೂ ಒಂದು ಪಾನಿಪುರಿ ಒಂದೇ ಒಂದು ಪ್ಲೇಟಪ್ಪ, ಭಾಳ ಬೇಡ ಹೇಳ. ನಂಗೂ ಅವ್ರು ತಿನ್ನೋದು ನೋಡಿ, ಹುಡುಗರು ತಿನ್ನೋದು ನೋಡಿ ತಿನ್ಬೇಕಂತ ಆಸೆ ಆಗೈತಿ. ಒಂದೇ ಪ್ಲೇಟ್ ಹೇಳ.
ಅರೇ, ಇದು ಎಂತ ಆಸೆದು ಬುರ್ಕಿ ಮುದುಕಿದು ಇದೆ. ಅಯ್ಯೋ ಕರ್ಮ ನಮ್ದು. ಮುನ್ನ, ಅದು ಅಜ್ಜಿದು ಇಲ್ಲ, ಅದಕ್ಕೂ ಒಂದು ಪ್ಲೇಟ್ದು ಪಾನಿದು ಪೂರಿ ಕೊಟ್ಬಿಡಪ್ಪ ಹೋಗ್ಲಿ.
ಲೇ ಸಾವಿತ್ರಿ, ನೋಡಲ್ಲ ಮುದುಕವಕ್ಕ, ಏ ಏನು ಆಸೆ ಲೇವ, ಯಾರ್ಯಾರ ಐತೆ ಬೇರೆದವ್ರಿಗೆ ಆಸೆ ತಿನ್ನೋದು, ಈ ಮುದುಕಿಗೆ ಇಟ್ಟಾನಂತಿ ನಾನಂತ್ರ.
ನಂಗೂ ಯಾಕ ಭಯ ನೀರು ಬರ್ತಾವ ನೋಡ್ಲಿ ಸಾವಿ. ಇರೋದು 20 ರೂಪಾಯಿ ಐತಿ. ನಾವು ಕೇಳೋಣ ಸೆಟಪ್ಪಗ ಕೊಡ್ಸ್ ಪಾನಿಪುರಿ ಅಂತಂದು.
ಯವ್ವ, ಹಿಂದೆ ಯೋಚನೆ ಮಾಡ್ಬೇಡ, ಮುಂದೆ ಯೋಚನೆ ಮಾಡ್ಬೇಡ ಯವ್ವ ಸೈತಕ್ಕ. ಅದೇನೇನು ಹಾಳಾಗೋಗ್ಲಿ, ಪಾನಿಪುರಿ ನೋಡತ್ಲ ಅಂತ ಬರೀ ಬಾಯಾಗ ನೀರು ಬರ್ತಾವ ನೋಡು. ಚಲೋನು ಮಾಡ್ತಾನೀತ ಮುನ್ನ. ನಡಿ ನಡಿ, ನಾವು ಒಂದೊಂದು ಪ್ಲೇಟ್ ಬಾರ್ಸಿ ಬಿಡ ನಡಿ. ಸೇಟು ಅಣ್ಣಾರ, ಅಲ್ರಿ, ಬರೀ ಮುದುಕವಷ್ಟ ನಿಮ್ಮ ಅಂಗಡಿ ಬಂದು ಸೀರಿ ಬಂಗಾರ ಗಿಂಗಾರ ತಗೊಂತ ಅಂತ ಮಾಡಿರ ಏನು? ಮತ್ತ ನಾವು ಊರಾರ್ ಹೆಂಗಸ್ರಿ, ನಮ್ಮ ಊರಿಗೆ ಇರೋದು ನಿಮ್ದು ಒಂದ ಅಂಗಡಿ, ಮತ್ತು ನಾವು ನಿಮ್ಮ ಅಂಗಡಿಗೆ ಬರ್ತೀವಿ ಸೀರಿ ಬಂಗಾರ ಪಂಗಾರ ತಗೊಳಕ. ನೋಡ್ರಿ, ಮತ್ತ ನಾವು ನಿಂತೀವಿ, ಅವರೆಲ್ಲ ತಿಂತಾರ, ನೀವು ತಿಂತೀರಿ, ನಮಗೂ ಬಾಯಾಗ ನೀರು ಬರ್ಕತ್ತಾವು, ನಮಗೂ ಒಂದೊಂದು ಪ್ಲೇಟ್ ಹೇಳ್ಬಿಡ್ರಿ.
ಅಯ್ಯೋ, ಇದೇನು ಕರ್ಮದು ಆಯ್ತು ನಮ್ದು. ಎಲ್ಲಾರ್ದು ಊರ್ದು ಹೆಂಗಸ್ರದು ನಾನು ಪಾನಿಪುರಿ ಕುಡ್ಸಕ್ಕೆ ನಾನೇನು ನಿಮ್ದು ಗಂಡದು ಮಾಡಿದ್ದೀರಾ?
ಏ, ಏನ ಸೆಟಪ್ಪ ನೀನು ಹಂಗೆ ಯಾಕೆ ಅನ್ಕೊಂತಿ? ಅಣ್ಣ ಅನ್ಕೊ ನಮ್ಗೆಲ್ರಿಗೂ. ಏನಿಲ್ಲ ತಗೋ ಪಾಪ, ಅವು ಮೂರು ಮಂದಿ ಹೇಗ ನಾ ತಿನ್ನೋದು ನೋಡ್ಬೇಕನ, ಅವರು ನಾಲ್ಕು ಮಂದಿ. ಕೊಡ್ಸ್ ಕೊಡ್ಸಿ ಏನಾತ? ಏನಾದ್ರೂ ಒಂದು ಸೀರೆಗಾಗ್ಲಿ, ಒಂದು ಪಂಚಿಗಾಗ್ಲಿ, ಒಂದು ಮಕ್ಕಳ ಚಡ್ಡಿಗಾಗ್ಲಿ ಎಲ್ಲ ನಿಮ್ಮ ಅಂಗಡಿಗೆ ಬರ್ತೀವಪ್ಪ. ಏನಾತ್, ಕೊಡ್ಸ್ ಕೊಡ್ಸ, ಒಂದೊಂದು ಪ್ಲೇಟ್ ಪಾನಿಪುರಿ ಹಚ್ಚನೆ.
ನೋಡಿ, ಇವ್ರದಕ್ಕೂ ನಾನು ಅಣ್ಣ ಅಂತೆ. ಇದು ವಯಸ್ಸು ಆಗಿ ಅಜ್ಜಿದು ಆಗಿ ಇವತ್ತದು ನಾಳೆದು ಸಾಯಂಗೆ ಆಗಿದೆ, ನಮ್ದುಗೆ ಅಣ್ಣದು ಅನ್ನತ್ತೆ. ಅಯ್ಯೋ ಆಯ್ತು, ಮುನ್ನಾದು ಎಲ್ಲಾದು ಹೆಂಗಸ್ರಿಗೂ ಕೊಟ್ಬಿಡು ಆಯ್ತಾ? ಎಲ್ಲಾದು ಹೆಂಗಸ್ರಿಗೂ ಕೊಟ್ಟು ಬಿಲ್ದು ನನಗೆ ಕೊಡು, ನಾನು ನಮ್ದು ಅಂಗಡಿಲಿ ಇರ್ತೀನಿ. ನೋಡಿ, ಸವಿತಂದು ಅಕ್ಕ, ಸಾವಿತ್ರಿದು ಅಕ್ಕ, ಶಾರವದು ಅಕ್ಕ, ಇವ್ರದ್ದು ಅಣ್ಣದು ನಿಮಗೆ ಪಾನಿಪುರಿದು ಕೊಡ್ತಾರೆ, ನೀವು ತಿಂದು ಹೋಗಿ ಆಯ್ತಾ? ನಮ್ದು ಅಂಗಡಿಗೆ ಬಂಗಾರದು ಸೀರೆದು ನಿಮ್ದು ಮತ್ತೆ ಇರ್ತಾರಲ್ಲ ಗೆಳ್ತಿರು, ಅವ್ರದ್ದು ಎಲ್ಲರದು ಕರ್ಕೊಂಡು ಬನ್ನಿ. ಪಕ್ಕದ ಊರ್ದು ಹೆಂಗಸ್ರಿಗೂ ಹೇಳಿ ಆಯ್ತಾ?
ನೋಡ್ರಿ ಅವ್ವ ನೋಡ್ರಿ, ಇಲ್ಲೂ ಬಿಸ್ನೆಸ್ ಬುದ್ಧಿ ಬಿಡೋದಲ್ಲ ನೋಡ್ರಿ ನಮ್ಮ ಸೇಟನ್ನ. ಆತ್ರಿ ಸೆಟೋರೆ, ಏನಿದ್ರು ಇನ್ಮ್ಯಾಗ ನಿಮ್ಮ ಅಂಗಡಿ ಫಿಕ್ಸ್. ಈಗೇನು ಇನ್ನೇನು ಮಕ್ಳು ಯೂನಿಫಾರ್ಮ್ ಬೇಕಲ್ರಿ, ಸಾಲ್ ಚಾಲು ಅಕ್ಕವು, ನಿಮ್ಮ ಅಂಗಡಿಗೆ ಬರ್ತೀವಿ ತೋರಿ. ಆತೋರಿ, ನಾವು ತಿಂತೀವಿ, ನೀವು ಹೋಗ್ರಿ.
ನಡ್ರಿ ನಡ್ರಿ ಲೇ, ಸೇಟು ರೊಕ್ಕ ಕೊಡ್ತಾನ, ನಡ್ರಿ. ಎಷ್ಟೆಷ್ಟು ಬೇಕು ಅಷ್ಟಷ್ಟು ತಿಂದು ಮನೆಗೆ ಒಂದ್ ನಡ್ರಿ, ಯಾಕೆ ತಲೆ ಕಿಶಂತೀರಿ?
ಪಾನಿಪುರಿಯನ್ನು ಸಂತೃಪ್ತಿಯಾಗಿ ತಿಂದ ನಂತರ.
ಆತಲ್ಲ, ಪಾನಿಪುರಿ ತಿಂದಿದ್ದಾತ, ಎಲ್ಲ ತಿಂದಿದ್ದಾತ. ಇನ್ನು ಮತ್ತೆ ಅದು ಇದು ಅನ್ನಂಗಿಲ್ಲ. ಕಂಡಿದ್ದೆಲ್ಲ ಬೇಕಂತ ಏನ್ರ ನಿಂತ್ರಿ ರೋಡ್ನ್ಯಾಗ, ಮತ್ತ ಒಬ್ರೊಬ್ರಿಗೂ ಬೂತಾವ್. ನಡ್ರಿ ಮನಿದಾರಿ ನಡ್ರಿ, ಇನ್ನ ಹಿಡೀರಿ, ಮನಿದಾರಿ ಹಿಡೀರಿ.
ಮುನ್ನ, ಎಷ್ಟು ಆಯ್ತು ಪಾನಿಪುರಿದು ದುಡ್ಡು? ಪಾನಿಪುರಿದು ಅದು ಒಂದು ಪಾರ್ಸಲ್ಲು ಇವ್ರದ್ದು 4 8 1, ಅದು ಒಂದು 24, ಅದು ಒಂದು 24, 24 ಇಂಟು 20, ಒಂದು ಅದು ಒಂದು 20, ಒಟ್ಟು ಟೋಟಲ್ 816, 820 ರೂಪಾಯಿ ಆಯ್ತು ನೋಡ್ರಿ. ಏನು ಹೇಳತ್ತೀವೋ ಮುನ್ನ? ಅಲ್ಲೋ, ನಾನು ಒಂದೊಂದು ಪ್ಲೇಟ್ ಕೊಡಂದ್ರೂ ಅವ್ರು 5 ಮಂದಿ 25ಲೇ ಅಯ್ಯೋ ಅಯ್ಯೋ. ಎಷ್ಟಿಲ್ಲ ಅಂದ್ರೂ ಒಂದು 200 ರೂಪಾಯಿ ಆಗಿರ್ಬೇಕಲ್ಲೋ. ಅದು ಹೆಂಗೆ 800 ಆತೋ ಯಪ್ಪ? ಅಲ್ರಿ, ಅವ್ರು ಎಲ್ಲಿ ಬರೀ ಐದು ಪ್ಲೇಟ್ ಎಲ್ಲಿ ತಿಂದಾರ್ರಿ? ಐದು ಅವರು, ನಾಲ್ಕು ಇವ್ರು, ಒಂಬತ್ತು ಪ್ಲೇಟ್. 180 ರೂಪಾಯಿ ಅವ್ರದ್ದಾತು. ನಿಮ್ಮ ಪ್ರಕಾರ 200 ರೂಪಾಯಿ ಆಗ್ಬೇಕು. ಆದ್ರೆ ಅವರೆಲ್ಲ ಎಕ್ಸ್ಟ್ರಾ ಪ್ಲೇಟ್ ತಿಂದು ಮತ್ತೆ ಪಾರ್ಸಲ್ ತೊಗೊಂಡೋಗ್ಯಾರ್ರಿ ಸೇಟವ್ರ. ಮತ್ತೆ ಅದಕ್ಕೆ ಜಾಸ್ತಿ ಆಗೈತ್ರಿ. ಓಹೋ, ಯಾರ್ದೋ ದುಡ್ಡು ಎಲ್ಲಮದ್ರು ಜಾತೆ ಅಂತಾರಲ್ಲ, ಇದೇ ಇರಬೇಕು ಅದು. ಇನ್ನೇನು ಮಾಡೋದು, ತಿಂದು ಆಯ್ತು. ತಗೊಳ್ಳಿ ನಿಮ್ದು ದುಡ್ಡು ತಗೊಳ್ಳಿ, ನಾವು ನಮ್ದು ಮನೆಗೆ ಹೋಗ್ತೀವಿ.